Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹೀಗಿರುವಲ್ಲಿ ದೇವರು ತಾವಾಗಿ ಆಯ್ಕೆ ಮಾಡಿಕೊಂಡ ಜನರು ಹಗಲು ರಾತ್ರಿ ತಮಗೆ ಮೊರೆ ಇಡುವಾಗ ನ್ಯಾಯ ತೀರಿಸದೆ ಹೋಗುವರೆ, ತಡ ಮಾಡಿಯರೇ? ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ನಿರಾಶರಾಗದೆ ನಿರಂತರ ನಿತ್ಯ ಜೀವಕ್ಕಾಗಿ, ನಮ್ಮ ನಮ್ಮ ಜೀವೋದ್ಧಾರಕ್ಕಾಗಿ ನಾವು ಪ್ರಾರ್ಥಿಸಬೇಕೆಂದು ಒಬ್ಬ ಕೆಟ್ಟ ನ್ಯಾಯಾಧೀಶ ಮತ್ತು ಒಬ್ಬ ಬಡ ಮಹಿಳೆಯ ಸಾಮತಿಯೊಂದಿಗೆ ಯೇಸುಸ್ವಾಮಿ ವಿವರಿಸುತ್ತಾರೆ. ಅಲ್ಲಿ ಆ ಬಡ ವಿಧವೆ ಪದೇ ಪದೇ ನ್ಯಾಯಾಧೀಶನ ಬಳಿಗೆ ಹೋಗಿ ನ್ಯಾಯ ದೊರಕಿಸಿಕೊಡಲು, ನನಗೆ ಅನ್ಯಾಯವಾಗಿದೆ, ನ್ಯಾಯ ಕೊಡಿ ಎಂದು ಕೇಳಿಕೊಂಡಾಗ, ಈ ಲೋಕದ ಒಬ್ಬ ಕೆಟ್ಟ ನ್ಯಾಯಾಧೀಶ, ನಾನು ದೇವರಿಗೆ ಹೆದರುವವನಲ್ಲ, ಮಾನವರಿಗೆ ಲಕ್ಷ್ಯ ಕೊಡುವವನೂ ಅಲ್ಲ, ಆದರೂ ವಿಧವೆಯ ಕಾಟ ತಪ್ಪಿಸಲು ಆಕೆಗೆ ನ್ಯಾಯ ತೀರಿಸಿ ಬಿಡುತ್ತೇನೆ ಎಂದು ಆತ ಉತ್ತರಿಸ್ತಾನೆ. ಪ್ರಿಯರೇ, ಬಡ ವಿಧವೆಯಲ್ಲಿದ್ದ ಆ ಪರ್ಸಿವಿಯರೆನ್ಸ್, ಸ್ಥಿರ ಚಿತ್ತತೆ, ದೃಢತೆ, ಪರಿಶ್ರಮ ನಮ್ಮಲ್ಲಿದೆಯಾ? ಇಲ್ಲಿ ಈ ಲೋಕದ ನ್ಯಾಯಾಧೀಶ ಕೆಟ್ಟವನಾಗಿದ್ದರೂ ನ್ಯಾಯ ಕೊಟ್ಟ. ಆದರೆ ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಅವರು ಮಾಡುವವರು. ಅವರ ಪ್ರೀತಿ, ಕರುಣೆ, ನಂಬಿಗಸ್ತಿಕೆ, ಪರಿಶುದ್ಧತೆ, ಸತ್ಸಂಬಂಧ, ನ್ಯಾಯನೀತಿ ಎಲ್ಲವೂ ಅವರು ಎಷ್ಟು ಒಳ್ಳೆಯವರು ಎಂದು ಸೂಚಿಸುತ್ತದೆ. ಅವರ ಸೃಷ್ಟಿ ಕಾರ್ಯ ಇರ್ಬೋದು, ರಕ್ಷಣೆ ಕಾರ್ಯ ಇರ್ಬೋದು, ಪವಿತ್ರಾತ್ಮರ ಆಗಮನ ಇರ್ಬೋದು, ವಿಶ್ವಾಸಿಗಳಲ್ಲಿ ಆತ ಮಾಡುವ ಕಾರ್ಯಗಳಿರ್ಬೋದು, ಎಲ್ಲ ಸಂದರ್ಭಗಳಲ್ಲಿ ಅವರು ಕೊಡುವ ಸಮಾಲೋಚನೆ, ಆಶ್ರಯ, ಸೌಖ್ಯ, ಕ್ಷಮೆ, ನಿತ್ಯ ಜೀವ ಇವೆಲ್ಲವೂ ಆತನ ಒಳ್ಳೆಯತನವನ್ನು ಎತ್ತಿ ಎತ್ತಿ ಹಿಡಿಯುತ್ತದೆ. ಆದರೂ ನಾವಿಂದು ಪ್ರಿಯರೇ, ದೇವರು ಒಳ್ಳೆಯವರು ಎಂಬ ಸತ್ಯದ ಗ್ರಹಿಕೆ, ಆ ಅನುಭವ ನಮಗಾಗಿದೆಯಾ? ಅದಕ್ಕಾಗಿ ಇಂದು ಹಲವರಿಗೆ ಈ ಒಂದು ಅನುಭವ ಇಲ್ಲದೆ ಹೋದ ಕಾರಣ ಒಂದು ಒಳ್ಳೆಯ ದೇವರ ಜೊತೆಗೆ ಸಂಬಂಧವಿಲ್ಲ, ತಂದೆ ಮಗನ ಸಂಬಂಧ, ಒಂದು ಫ್ರೆಂಡ್ಶಿಪ್ ಇಲ್ಲ. ಅವರಿಂದ ಅನೇಕರು ನಾವು ಒಳ್ಳೆಯತನವನ್ನು ಟೇಸ್ಟ್ ಮಾಡಿದರೂ ಕೂಡ, ಅವರ ಆ ಕೃಪೆಯನ್ನು ನಾವು ಅರಿತಿದ್ದರೂ ಕೂಡ ಪ್ರಿಯರೇ, ಅದು ಅವರಿಂದಲೇ ಆಗಿರೋದು ಎಂಬ ಸತ್ಯದ ಅರಿವು ಕೂಡ ನಮಗಿಲ್ಲ. ಅವರು ಎಲ್ಲವನ್ನು, ಅಂದರೆ ತಮ್ಮ ಏಕೈಕ ಪುತ್ರನನ್ನೇ ನಮಗಾಗಿ ಧಾರೆ ಎರೆಯಲು, ನಮ್ಮನ್ನು ತಮ್ಮವರಾಗಿಸಲು ಪಾಪ ಪರಿಹಾರ ಬಲಿಯಾಗಿ ಸಮರ್ಪಿಸಿಕೊಟ್ಟರು. ಆದರೂ ನಾವು ಇನ್ನೂ ಸಂಶಯದಲ್ಲಿ, ಅವಿಶ್ವಾಸದಲ್ಲಿ, ಮೂಢನಂಬಿಕೆಯಲ್ಲಿ ಜೀವಿಸುತ್ತಿದ್ದೇವೆ. ದೇವರು ಕೊಟ್ಟ ನಿತ್ಯ ಜೀವವನ್ನು ಲಕ್ಷ್ಯವಿಡುವ ಬದಲು ನಾವಿಂದು ದೇವರ ಬಳಿಗೆ ನಿರಂತರ ಪ್ರಾರ್ಥನೆಗೆ ಹೋಗೋದು, ನಾವು ರಿಟ್ರೀಟ್ ಸೆಂಟರಿಗೆ, ಚರ್ಚ್ಗೆ, ಬೇರೆ ಬೇರೆ ಸ್ಥಳಗಳಿಗೆ ಹೋಗೋದು, ನಾವು ಅನೇಕ ಸಲ ನಮ್ಮ ಸ್ವಂತ ಲಾಭಕ್ಕಾಗಿ, ಲೋಕ ಕೊಡುವ ಕ್ಷಣಿಕ ಸುಖ ಕೊಡುವ ಕೆಲವು ವಸ್ತುಗಳಿಗಾಗಿ, ಆಸ್ತಿಗಾಗಿ, ಅಂತಸ್ತಿಗಾಗಿ. ಪ್ರಿಯರೇ, ನಾವಿಂದು ಶುಭ ಸಂದೇಶದ ವಿಷಯದಲ್ಲಿ ಅವರ ಬಳಿಗೆ ಧಾವಿಸಬೇಕು.
ಅವರು ಅನುಗ್ರಹವಾಗಿ ಕೊಟ್ಟ ನೀತಿವಂತಿಕೆಯನ್ನು ಎಲ್ಲರೂ ಪಡೆಯಲು, ನಮ್ಮ ವಿಶ್ವಾಸದ ಜೀವನದಲ್ಲಿ ಯೇಸು ಸ್ವಾಮಿಯ ಜೊತೆ ನಾವಿರಲು, ದೃಢವಾಗಿ ಈ ಒಂದು ವಿಶ್ವಾಸದ ಜೀವಿತದ ಓಟವನ್ನು ನಾವು ಮುಂದುವರಿಸಲು, ದೃಢ ನಿರೀಕ್ಷೆ ಉಳ್ಳವರಾಗಿ ಮುನ್ನಡೆಯಲು, ಸತತ ಅವರನ್ನು ಮೆಚ್ಚಿಸಲು, ಅವರ ಎರಡನೇ ಬರುವಿಕೆಗಾಗಿ ಸಿದ್ಧರಾಗಲು ನಾವು ನಿರಂತರ ನಿರಾಶರಾಗದೆ ಧಾವಿಸಬೇಕು. ಆಮೇನ್. Praise the Lord.